ಬರ್ರಿ.
ಈಗ
ಅಣ್ಣ ಅಣ್ಣ ಅಣ್ಣ.
ಅಲ್ಲ, ಅಲ್ಲಲ್ಲ, ಅದಾಗ್ಲಿ ಕೊಡ್ಲಿ.
ಎಷ್ಟು ಗೋಪುರ ಬರುತ್ತೆ ಅದು?
ಸರ್, 9 ಗೋಪುರ ಸರ್, ಗೋಪುರ ಬರುತ್ತೆ. ಇದು ಗೋಪುರ ಈ ಕಡೆ ನಮ್ಮ ಬೌಂಡ್ರಿಯಿಂದ ಆ ಕಡೆ ಬೌಂಡ್ರಿ ತನಕ ಇದು ಪೂರ್ತಿ ಇದು ಗ್ರ್ಯಾಂಡ್ ಎಂಟ್ರೆನ್ಸ್, ಇದು ಗೋಪುರ ಸರ್.
ಹೋಗ್ತಿದ್ದೀನಿ ರವಿ, ಹೋಗ್ತಿದ್ದೀನಿ.
ಗ್ರ್ಯಾಂಡ್ ಎಂಟ್ರೆನ್ಸ್ ಆರ್ಚ್ ನಮ್ಗೆ ಸಿಗುತ್ತೆ. ಇದ್ರ ಕಾಲಮ್ ಬೀಮ್ಸ್ ಏನಿಲ್ಲ, ಏನೀಗ ಎಗ್ ಶೆಲ್ ತರ ಕಾಣಿಸ್ತಾ ಇದೆ, ಕಾಂಕ್ರೀಟ್ ಆದ್ಮೇಲೆ ಇದೇ ತರ ಡೂಮಲ್ಲಿ ಇರುತ್ತೆ. All four sides slope and vertical.
ಅವರು ಮಾಡೋರು ಯಾರು? ಬೇರೆಯವರ?
ಅಲ್ಲ ಸರ್, ನಮ್ಮ ಜನನೇ ಆರ್&D.
ಇವರೇ ಇಲ್ಲಿಯವರೇ, ಅವಾಗ ನಿಮ್ಮ ಕಂಪನಿಯವರೇ
ಹಾಂ ಸರ್, ನಾವು ಏನು ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀವಿ
ಸೆಂಟ್ರಿಂಗ್ ಒಂದ್ ಮಾಡ್ಕೊಂಡ್ರೆ ಸಾಕು ಸರ್. ಇದು ಸೆಂಟ್ರಿಂಗ್ ಮಾಡ್ಕೊಂಡ್ರೆ ಮುಗೀತು ಅಷ್ಟೇ.
ಅಲ್ಲ? ಹಾಂ,
ಇಲ್ಲ sir, near to vertical biggest critical. ನಾವು ಏನು ಸ್ಟ್ರಕ್ಚರ್ ಮಾಡಿದೀವಿ,
ಆಮೇಲೆ ಡಿಸೈನ್ ಆಗಿದೆ ಸರ್.
ಭಾಳ ಕಷ್ಟ ಇದೆ, ಭಾಳ ಕಷ್ಟ ಇದೆ, ಏನು ಸುಲಭ ಇಲ್ಲ.
ಎರಡು ಸೈಡ್ ಸೆಟ್ಟಿಂಗ್ ಮಾಡ್ಬೇಕು sir, inside outside egg shell ತರನೇ ಮಾಡಿ ಒಳಗಿಂದ ವಾಟರ್ ಪೋರ್ ಮಾಡ್ದಂಗೆ ನಾವು ಕಾಂಕ್ರೀಟ್ ಪೋರ್ ಮಾಡಿದ್ವಿ.
ಮತ್ತೆ ಹಾಂ, ಹೆಂಗಿದೆ ನೋಡಿ,
ಚೆನ್ನಾಗಿ
ನೀವು ಅವತ್ತು ಹೇಳಿದ್ಮೇಲೆ ಅದು ಇದು ಬಂತು ಸರ್. ಅದು
ಬಂತು
ಹಿಂಗ್ ಹೋಗಿತ್ತದು
ನೀವು ಅದನ್ನ ನಿಲ್ಲಿಸಿ ಇದು ಮಾಡಿ ಅಂತ.
ಎಂಟ್ರೆನ್ಸ್ ಅಲ್ಲೇ ಜನಕ್ಕೊಂದು ವಾವ್ ಫ್ಯಾಕ್ಟರ್ ಸಿಗುತ್ತೆ ಸರ್, ಅಂತ ದೊಡ್ಡ ಸ್ಟ್ರಕ್ಚರ್ ಚೆನ್ನಾಗಿದೆ. ಬಾರ್ಡರ್ ಹಾಕೊಂಡು ಸುತ್ತಾನು ಬಾರ್ಡರ್ ಹಾಕೊಂಡು ಇಲ್ಲಿ
ಸರ್ ಇದು.
ಕರೆಕ್ಟ್ ಎಂಟ್ರೆನ್ಸ್ಗೆ ಆಗ್ಬಿಡುತ್ತೆ.
ಅಲ್ಲಿ ಸ್ವಲ್ಪ ಒಂದಿಷ್ಟು ರೂಮ್ ಮಾಡಂಗೆ ಮಾಡ್ಬೋದು.
ಮಾಡೋಣ, ಎಕ್ಸ್ಪ್ಯಾಂಡ್ ಮಾಡಾದ್ಮೇಲೆ ಅಲ್ಲಿ
ಹೌದು, ಹಾಂ, ಅಲ್ಲಿ ಫಸ್ಟ್ ಸೆಕೆಂಡ್ ಎರಡು
ಈ ಜಾಗ ತೋರ್ಸಿದ್ನ ಸರ್, ಅದು
ಅಲ್ಲ, ವರ್ಟಿಕಲ್ ಹೋದ್ರೆ ಆಯ್ತು ಸರ್.
ಹಾಂ, ಫಸ್ಟ್ ಒಂದು ರೂಮ್ ಒಂದಿಷ್ಟು, ಮೇಲೊಂದಿಷ್ಟು ರೂಮು ಕಟ್ಸ್ಬಿಟ್ರೆ ಆಯ್ತು.
ಎಷ್ಟಾದ್ರು 3 ಫ್ಲೋರ್ಸ್ ಆಗಲಿ. ಪ್ಲಾನ್ ಮಾಡ್ಲಿ ಸರ್.
ಡೂಮ್ ಬ್ಯಾಕ್ ಗ್ರೌಂಡ್ ಅಂತ
ರೆಸ್ಟೋರೆಂಟ್ ಇದು ಬರುತ್ತಲ್ವಾ, ಒಂದು ರೆಸ್ಟೋರೆಂಟ್ ಬರುತ್ತೆ.
ಲಾಡ್ಜ್ ತರ ನಮ್ದು ರೆಸ್ಟೋರೆಂಟ್ ಇದೆ, ಒಂದು ರೆಸ್ಟೋರೆಂಟ್ ಇದೆ ಸರ್.
2-3 ರೆಸ್ಟೋರೆಂಟ್ ಇದೆ ಸರ್. ಇಲ್ಲೊಂದು ಬಿಗ್ಗೆಸ್ಟ್ ರೆಸ್ಟೋರೆಂಟ್ ಇದೆ,
ಅಂದ್ರೆ ನೀವು ಬೇರೆ ಬೇರೆ ಟೈಪ್
ಹಾಂ,
ಹೊರಗೆ ಒಂದಿದೆ, ಅಲ್ಲಿ ವ್ಯೂ ಪಾಯಿಂಟ್ ಅಲ್ಲಿ ಒಂದಿದೆ, ಈ ಕಡೆ ಒಂದು 4 ರೆಸ್ಟೋರೆಂಟ್ ಬರುತ್ತೆ.
ಅದರಲ್ಲಿ ಇದೆಲ್ಲ ಬಾರ್ ಗೀರೆಲ್ಲ ಬರುತ್ತೆ.
ಅಲ್ಲ, ನಾವು ಮಾಡ್ತೀವಿ ಸರ್.
ಹಾಂ ಹಾಂ,
ಆಮೇಲೆ ಹರಾಜ್ ಮಾಡಿ ನಾವು ಡಿಶ್ ಅಂತ ತಗೊಳ್ಳೋದು ಸರ್.
ಕೊಡ್ಬೇಕಲ್ಲ.
ಇನ್ನೆಲ್ಲಿ ಕೆಳಗೆ
ಏ ಮುನ್ನೂರು ಹೋಗ್ರಪ್ಪ ಬಿದ್ದಿರಿ.
ಎಂಟೈರ್
ಆಮೇಲೆ ಇಲ್ಲಿ ಸರ್, ಇಲ್ಲೆಲ್ಲ ಈಗ ಅವರು ಪೀಸ್ಫುಲ್ ಆಗಿ ಕುತ್ಕೊಳ್ಳೋಕೆಲ್ಲ ವ್ಯವಸ್ಥೆ ಮಾಡ್ತಾರೆ.
ಹಾಂ
ಮೋಸ್ಟ್ಲಿ ಇಲ್ಲಿ ಅಲ್ಲಿ ಎರಡು ಮ್ಯಾಚ್ ಆಗಲ್ಲ, ಸೆಪರೇಟ್ ಆಗಿ ಮಾಡ್ಕೊಂಡು ಬೆಟರ್ ಅಂತ.
ಸೆಂಟ್ರಲ್ ಲ್ಯಾಂಡ್ಸ್ಕೇಪಿಂಗ್ ಆಮೇಲೆ ಅದಕ್ಕೂ ಸ್ವಲ್ಪ ಜಾಗ ಜಾಸ್ತಿ ಬೇಕಾಗುತ್ತೆ. ಇನ್ನೊಂದು ಬೇರೆ ಕಡೆ ಒಂದು ಜಾಗ ಇದೆ.
ಜೇಮ್ ಜಾಗದಲ್ಲಿ ಯಾವ್ದು ನೋಡ್ಕೊಂಡು
ಅಲ್ಲಿ ಯಾತ್ರಿ ನಿವಾಸ ಪಕ್ಕನೇ ಮಾಡ್ಬೋದಲ್ಲ, ಅಲ್ಲಿ ಜಾಗ ಇದೆ,
ಯಾತ್ರಿ ನಿವಾಸ ಬಿಲ್ಡಿಂಗ್ ಒಂದು
ಅದು ತೆಗಿತೀವಿ, ಅದು ಹೋಗಿ ಸಾಕಲ್ಲ, ಅದು ಪಕ್ಕದ ಯಾತ್ರಿ ನಿವಾಸ ಅದು ಸಾಕಲ್ಲ,
3.25 ಎಕರೆ ಇದೆ
ಇನ್ನೇ ಅಂದ್ರೆ ಬಾತ್ ಕಟ್ತಾ ಹೋರು.
ಅಲ್ಲಿ ಮಾಡ್ಬೋದಲ್ಲ. ಗ್ಲಾಸ್ ಹೌಸ್ ಮಾಡಿದ್ರೆ ಅದು ಪಕ್ಕದಲ್ಲೇ ಮಾಡ್ಬೋದು.
ಮಾಡ್ಬೋದು.
ಅದೇನೆ ಅದು ಮಾಡಿದ್ರೆ ಅದ್ರ ಜೊತೆ ಪಕ್ಕದಲ್ಲೇ ಅಲ್ಲಿ ಅದನ್ನು ಅಲ್ಲಿ ನೋಡಕ್ ಬಂದವ್ರು ಅಲ್ಲೇ ಎಂಜಾಯ್ ಮಾಡೋಕ್ಕೂ ಅದು ಅನುಕೂಲ ಆಗುತ್ತೆ. ಆಮೇಲೆ ಇಲ್ಲಿ ನೋಡ್ಲಿಕ್ಕೆ ಬರ್ಬೋದು ಅಂದ್ ಮಾಡ್ಬೋದು ಅಲ್ವಾ? ಹಾಗಾದ್ರೆ ಇದಕ್ಕೆ ಗಾರ್ಡನ್ನೇ ಮಾಡ್ತಾರೆ ಇಲ್ಲಿ. ಹಾಂ, ತುಂಬ ಚೆನ್ನಾಗಿ ಬರ್ಬೇಕು ಗಾರ್ಡನ್ ಎಲ್ಲ.
ಇಲ್ಲಿ ಬೆಟರ್ ಸರ್.
ಸರ್, ಜನ ಈಗ ಒಂದು 40-50 ಸಾವಿರ ಜನ ಪರ್ ಡೇ ಬರ್ತಾರೆ. 5 ನಿಮಿಷ ಕೆಲವರು ನೋಡಿರ್ತಾರೆ, falls ಅಲ್ಲಿ ಅರ್ಧ ಗಂಟೆ ನೋಡಿರ್ತಾರೆ, ಫ್ಯಾಮಿಲಿ ಮಕ್ಳು ಇರ್ತಾರೆ, ಎಲ್ಲರೂ ಅಲ್ಲಿ ಇರಲ್ಲ. ಅವ್ರಿಗೆ ಇಲ್ಲಿ ಕೂರಕ್ಕೆ ಜಾಗ ಕೊಟ್ರೆ ಸರ್, ಆಮೇಲೆ ವೆಹಿಕಲ್ಸ್ ಎಲ್ಲ ಅಲ್ಲಿ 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 ಹಿಡಿದು ಇಲ್ಲಿ ಕರ್ಕೊಂಡ್ಬರ್ತಾರೆ.
ಆಟ ಆಡಕ್ಕೆ ಮಕ್ಕಳಿಗೆ
ಇಷ್ಟೆಲ್ಲ ವಾಕ್ ಮಾಡಿದ್ರೆ ನಾವೇನು ಓಡಾಡಿ ಸರ್, ಇದಕ್ಕಿಂತ ಜಾಸ್ತಿ ಓಡಾಡ್ತಾರೆ ಜನ. ರೆಸ್ಟಿಂಗ್ ಏರಿಯಾ ಬೇಕು, ಇಲ್ಲಿ ಪೀಸ್ ಅಟ್ಮಾಸ್ಫಿಯರ್ ಇದೆ.
ಸ್ವಲ್ಪ ಶೇಡ್ ಎಲ್ಲ ಕ್ರಿಯೇಟ್ ಮಾಡಿದ್ರೆ, ಇಲ್ಲಿ ಸ್ವಲ್ಪ ಪ್ಲಾಂಟಿಂಗ್ ಎಲ್ಲ ಮಾಡಿ ಶೇಡ್.
ಅದ.
ನಮಗೆ ಜನ ಜಾಸ್ತಿ ಆದ್ರೆ ವ್ಯೂ ಪಾಯಿಂಟ್ ಮಾಡ್ಬೇಕನ್ನಂಗಿದ್ರೆ ವ್ಯಾಲಿಲಿ ನಮಗೆ ಪ್ರೀಷಿಯಸ್ ಲ್ಯಾಂಡ್ ಇದೆ. ಇಲ್ಲಿ ನಾವು
ಅಲ್ಲೇ ಮಾಡೋಣ ಸರ್, ಲೋಕಲ್ಗೆಲ್ಲ ಕೊಡೋಕ್ಕಾಗಲ್ಲ. ದೊಡ್ಡದು ಬಂತ ಇದು?
ಸರ್, ಅದು ಲ್ಯಾಂಡ್ಸ್ಕೇಪಿಂಗ್. ಇದು ಆ ವಾಟರ್ ಬೀಳಕ್ಕೆ ಪಾಯಿಂಟ್ ಸರ್.
ಓಕೆ ಓಕೆ.
ಇದು ಸರ್ಕ್ಯುಲೇಷನ್ ಆಗಿ ಬರ್ತಾ ಇರುತ್ತೆ.
ಗ್ರೀನ್ ಜಾಸ್ತಿ ಬೇಕು.
ಇಲ್ಲಾಂದ್ರೆ ಫುಲ್ ಕಾಂಕ್ರೀಟ್ ಕಾಂಕ್ರೀಟ್ ತರ ಆಗೋದು ಬೇಡ.
ಕಾಂಕ್ರೀಟ್ ಮಾಡಿದ್ರೆ ಏನು ಉಪಯೋಗ ಆಗಲ್ಲ.
ವಾಟರ್ ಇಂಟರಾಕ್ಟಿವ್ ಒಂದು ಫೌಂಟೇನ್.
ಒಂದು ಇದು ಕೊಡ್ರಿ,
ಲೋಕಲ್.
ಮ್ಯೂಸಿಕ್.
ಅದೇ ಸರ್, ಅದೇ ಸರ್,
ಅದೇ
ಮ್ಯೂಸಿಕಲ್ ಫೌಂಟೇನ್ ಅದು.
ಎರಡು ಆಗುತ್ತೆ
ಅದು ಯಾವುದು, ಯಾವ ತರ ಇರ್ತದೆ
ಸರ್. ಅದು ಒಂದು 97 ಜೆಟ್ಸ್ ಇದೆ. 97 ಅಲ್ಲಿ ವಾಟರ್ ಪ್ರೋಗ್ರಾಮ್ ಆ ಥರ ಅಲ್ಲ, ಅದು ಬರೀ ತೊಟ್ಟಿ ಮಾಡಿ ಮೇಂಟೆನೆನ್ಸ್.
ನೋಡಿ. ಹಿಂದೆ ಒಂದ್ಸರಿ ಮಾಡಿದ್ರು, ಗಲೀಜಿತ್ತದು. ಮೈಸೂರಲ್ಲಿ ಇದೆಯಲ್ಲ ಅದೇ ತರ ಇಲ್ಲಿ KRS ಅಲ್ಲಿ ಹೊಸದಾಗಿ ಮಾಡಿದ್ರಲ್ಲ ಅದೇ ತರ ಮಾಡಿ.
ಇಂಟರಾಕ್ಟಿವ್ ಫೌಂಟೇನ್ ಫೌಂಟೇನ್ ಲೈಟ್ಸ್ ಓರಿಯನ್ ಮಾಲ್ ಇಲ್ಲೇ ಹೋದ್ರೆ ಒಂದು ಚೈನ್ ಹಾಕಿ ಸಾಯಂಕಾಲ ಒಂದು ಜೆಟ್ಸ್ ಕೊಡ್ತಾರೆ. ಪ್ಲಾಟ್ಫಾರ್ಮ್ ಬೇಕಿಲ್ಲ ಸರ್. ಇಲ್ಲಿ ಒಂದು ಪಾರ್ಸಲ್ ಏನಾದ್ರು ಇನ್ವೈಟ್ ಚೈನ್ ಲಿಂಕ್ಸ್ ಹಾಕೊಂಡ್ರೆ ಇದನ್ನ ಇಂಟರಾಕ್ಟಿವ್ ಫೌಂಟೇನ್ ತರ ನೀರಲ್ಲಿ ಡ್ಯಾನ್ಸ್ ಬರುತ್ತೆ, ಮ್ಯೂಸಿಕ್ ಬರುತ್ತೆ, ಲೈಟು ಬರುತ್ತೆ.
ಬನ್ನಿ ಹೇಳ್ತೀನಿ. ಚೆನ್ನಾಗಿರ್ತಲ್ಲ, ಕಲರ್ಸ್ ಬರುತ್ತಾ?
ಸಾಹೇಬ್ರು ಫಸ್ಟ್ ದಿವಸದಿಂದನೂ ಇದ್ರದ್ದು ನಿಮ್ದು ಮೈನ್ ಕಾನ್ಸೆಪ್ಟೇ ಇದು ಸರ್.
ಕಲರ್ಸ್ ಬರುತ್ತಾ?
ಫಸ್ಟ್ ಡೇ ಇಂದ ಹೇಳ್ತಿದ್ರಿ ಸರ್.
ಆಮೇಲೆ ಇದನ್ನ ನಿಲ್ಸಿದ್ರೆ ನಾವು ಏನಾದ್ರು cultural Activities, ಒಂದು ಸ್ಕಿಟ್
Brother brother brother.
ಭಾಸ್ಕರ್ ಸರ್.
ಇವೆಂಟ್ ಅಥವಾ ಪೊಲಿಟಿಕಲ್ ಇವೆಂಟ್ ಅಥವಾ ಏನಾದ್ರು tourism ಬ್ಯಾಕ್ ಗ್ರೌಂಡ್ ಆಕ್ಟಿವಿಟೀಸ್
ಇಲ್ಲಿ ಯಾರು ಏನ್ ಮಾಡ್ತಾರೆ ಮರ ಇಲ್ಲಿ ನೋಡಿದ್ಯಾ? ನೋಡಿದ್ರಾ?
ಸರಿ ಸರಿ.
ಕಷ್ಟ ಇದೆ.
ಇಲ್ಲ ಇಲ್ಲ, ಏನಾಗಿಲ್ಲ.
ಬನ್ನಿ ಬನ್ನಿ, ಇದೊಂಚೂರು ನೋಡೋಣ ಬನ್ನಿ.
ನಿಧಾನ ನಿಧಾನ ನಿಧಾನ.
ಅದ್ಭುತವಾದಂತ ಪ್ಲೇಸ್ ಮಾಡ್ಬೇಕು ಅಂತ ನಮ್ಮ ಉದ್ದೇಶ ಇರ್ತದೆ. ಈಗ ಶುರುವಾಗಿದೆಯಲ್ಲ, ಈಗ 99 ಕೋಟಿ, ಈಗ ಹತ್ತತ್ರ 95 ಕೋಟಿ ಕೆಲಸ ಈಗ ನಡೀತಾ ಇದೆ ಆಯ್ತಾ. ಇನ್ನು ಮುಂದಕ್ಕೆ ಏನೇನು ಮಾಡಬೇಕು ಪ್ಲಾನ್ ಪ್ರಕಾರವಾಗಿ ಒಂದು ಹಂತವಾಗಿ ಮುಗಿಸ್ತೀವಿ.
ಸರ್, ಸ್ಥಳೀಯರಿಗೆ ಎಷ್ಟು ಜನಕ್ಕೆ ಇಲ್ಲಿ ಉದ್ಯೋಗ ಸಿಗ್ಬೋದು ಸರ್ ಈ ಕಾಮಗಾರಿ ಆದ್ಮೇಲೆ?
ಸ್ಥಳೀಯರಿಗೆ ಉದ್ಯೋಗ ಸಿಗುತ್ತೆ, ಅದು ನೋಡೋಣ ಎಷ್ಟು ಜನ ಅಂತ ಗೊತ್ತಾಗಲ್ಲ, ಆಮೇಲೆ ಹೇಳ್ತೀವಿ. ಸ್ಥಳೀಯರಿಗೆ ಉದ್ಯೋಗ ಕೊಡೋಕ್ಕೂ ಅವಕಾಶ ಇದೆ. ಇಲ್ಲೆಲ್ಲ ಸ್ಥಳೀಯರಿಗೆ ತೊಗೊಳ್ತೀವಿ, ಹೊರಗಡೆ ಯಾರನ್ನೂ ಬೇರೆ ತಗೊಳ್ಳಲ್ಲ, ಸ್ಥಳೀಯರಿಗೆ ಅವಕಾಶ ಮಾಡಿಕೊಡ್ತೀವಿ.
ಸರ್, ಪ್ರಮುಖವಾಗಿ 2024 ನವೆಂಬರ್
ಹಿಂದಿನ ಸರ್ಕಾರದಲ್ಲಿ ಇದನ್ನ ಆದೇಶ ಮಾಡಿದ್ರು, ಆದರೆ ಅವ್ರು ಹಣ ಬಿಡುಗಡೆ ಮಾಡಿರಲಿಲ್ಲ. ಈಗ ನಮ್ಮ ಸರ್ಕಾರ ಬಂದ ಮೇಲೆ ನಾವು ಹಣ ಬಿಡುಗಡೆ ಮಾಡಿದ್ದೀವಿ. ಹಣ ಬಿಡುಗಡೆ ಮಾಡಿದ ನಂತರ ಕೆಲಸ ಶುರು ಮಾಡಿದ್ದಾರೆ, ಹಾಗಾಗಿ ಸ್ವಲ್ಪ ಲೇಟ್ ಆಗಿದೆ. ಇನ್ನು ಮೇಲೆ ಏನು ಮಾಡಬೇಕು ಅನ್ನೋದನ್ನ ಹಂತ ಹಂತವಾಗಿ ಮುಗಿಸ್ತೀವಿ, ಒಂದೇ ಸರಿ ಮುಗ್ಸೋಕ್ಕಾಗಲ್ಲ.
ನೀವು ಈಗ ಹಣ ಬಿಡುಗಡೆ ಆಗಿದೆ ಅಂತೀರಿ, ಆದರೆ ಬಿಜೆಪಿಯವರು ನಾವಿದ್ದಾಗಲೇ ಇದಕ್ಕೆ ಹಣ ತಂದಿದ್ವಿ, ಈಗಿನ ಶಾಸಕರು ಅದನ್ನು ಸುಮ್ಮನೆ ಪ್ರಚಾರಕ್ಕೆ ಬಳಸ್ಕೊಳ್ತಿದ್ದಾರೆ ಅಂತ ಹೇಳಿದ್ದಾರೆ.
ಹಾಗಾದ್ರೆ ಅವರು ಗುತ್ತಿಗೆದಾರ ಇದ್ದಾರೆ, ಬರ್ರಿ ಇಲ್ಲಿ ಗುತ್ತಿಗೆದಾರ್ರೆ ಎಲ್ಲಿದ್ದಾರೆ ಹೇಳಪ್ಪ, ಬಿಡುಗಡೆ ಆಗಿತ್ತನಪ್ಪ ಹಿಂದೆ ಆಗಿತ್ತು, ಎಷ್ಟಾಗಿತ್ತು ಸರ್?
ಇಲ್ಲೇ ಇಲ್ಲೇ ಬಂದ್ರು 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 ಅವರೇ ಬಂದ್ರು.
ಎಷ್ಟಾಗಿತ್ತು ಸರ್ ಹಿಂದೆ? ಆ ಸರ್ಕಾರ ಇದ್ದಾಗ ಎಷ್ಟಾಗಿತ್ತು?
ಆ ಸರ್ಕಾರದ ಅವಧಿಯಲ್ಲಿ 20 ಕೋಟಿ ಬಿಡುಗಡೆ ಆಗಿತ್ತು.
ಹಾ, ಸರಿನಾ?
ಈಗ ಎಷ್ಟಾಗಿದೆ ಸರ್?
ಈಗ 75 ಕೋಟಿ.
ಸರ್, ಈಗ 149 TMC Linganamukki ಡ್ಯಾಮಲ್ಲಿ ನೀರಿದೆ. ಅದನ್ನು ಶನಿವಾರ, ಭಾನುವಾರ ಮತ್ತು ಸರ್ಕಾರಿ ರಜಾ ದಿವಸಗಳಲ್ಲಿ ಒಂದು 250 ಕ್ಯೂಸೆಕ್ಸ್ ನೀರು ಬಿಟ್ಟರೆ ಆ ಜಲಪಾತ ಮೈದುಂಬ್ಕೊಂಡು ಹರಿಯುತ್ತೆ. ಅದನ್ನೊಂದು ವ್ಯವಸ್ಥೆ ಮಾಡಬೇಕು.
ಈಗ ಸದ್ಯಕ್ಕೆ ಆ ಥರ ಯೋಜನೆ ಇಲ್ಲ, ಅದು ಪ್ಲಾನ್ ಮಾಡ್ತೀವಿ. ಈಗ ಹೊಸ ಒಂದು ನಮ್ದು ಯೋಜನೆ ಇದೆಯಲ್ಲ, ಏನು ಈಗ ನೀರನ್ನು ಮತ್ತೆ ಏನದು ರೀಸೈಕ್ಲಿಂಗ್ ಮಾಡೋದಿದೆಯಲ್ಲ, ಅದು ಬಂದ ಮೇಲೆ ನೋಡೋಣ.
ರೀಸೈಕ್ಲಿಂಗ್
ಅಲ್ಲಿವರೆಗೆ ಸದ್ಯಕ್ಕೆ ಮಾಡೋಕ್ಕಾಗಲ್ಲ.
KPC ಅವ್ರ ಜೊತೆ ಒಡಂಬಡಿಕೆ ಆಗಿದೆ ಹಿಂದೆ ಒಂದ್ಸರಿ ಅಗ್ರಿಮೆಂಟ್ ಅಲ್ಲಿ, ಪ್ರತಿ ಶನಿವಾರ ಭಾನುವಾರ ಮತ್ತೆ ಗೌರ್ಮೆಂಟ್ ಹಾಲಿಡೇಗೆ ನೀರು ಬಿಡಲೇಬೇಕು ಅಂತ. ಸ್ಥಳೀಯವಾಗಿ ಅಂದ್ರೆ ಜೀವ ಜಲರಾಶಿಗಳಿಗೆಲ್ಲ ತೊಂದರೆ ಆಗುತ್ತೆ, ಅದು ಅಗ್ರಿಮೆಂಟ್ ಎಲ್ಲ ಇದೆ. ಅದು ಪ್ರತಿ ವರ್ಷ ರಿನ್ಯೂವಲ್ ಆ ಥರ ಇದೆ, ಅದನ್ನೇ ಮುಂದುವರ್ಸಿದ್ರೆ
ಈಗಲೂ ಇದೆಯಪ್ಪ, ಇದೆ. ಹೋದ ವರ್ಷ ಬರಗಾಲ ಇತ್ತು, ಒಂದು ಡ್ಯಾಮಲ್ಲಿ ಹನಿ ನೀರಿರ್ಲಿಲ್ಲ, ಖಾಲಿ ಆಗಿತ್ತು. ಈ ವರ್ಷ ತುಂಬಿದೆ ದೇವ್ರ ದಯೆಯಿಂದ. ನೋಡೋಣ, ಅದಕ್ಕೆ ಆದ್ಯತೆ ಇದೆ, ಇಲ್ಲ ಅಂತಿಲ್ಲ. ಅದು ಮಾತ್ರ ಮಾಡಿದ್ದು.
ಕೇಬಲ್ ಕಾರ್ದು ಎಲ್ಲಿಗೆ ಬಂತು ಸರ್? ಕೇಬಲ್ ಕಾರ್ ನಿರ್ಮಾಣ ಒಂದು
ಅದು ನಡೀತಾ ಇದೆ, ಅದು ಇನ್ನೂ ಅದು ಪ್ರಸ್ತಾಪನೆ ಇಲ್ಲ, ಅದು ನೋಡೋಣ. ಅಲ್ಲಿ ಮಾಡುವಂಥವ್ರು ಅವ್ರೇನೋ ಮಾಡ್ಕೊಡ್ತೀನಿ, ನಾವು ಅದು ಮಾಡ್ತೀವಿ ಅಂತ ಹೇಳಿದಲ್ಲ DC ಅವರೇ.
ನೆಕ್ಸ್ಟ್ ಫೇಸಲ್ಲಿ
ನೆಕ್ಸ್ಟ್ ಪ್ಲೇಸಲ್ಲಿ ಮಾಡ್ತಾರೆ.
ಸರ್, ಆಮೇಲೆ ಕರೋನಾದಲ್ಲಿ
ಅದಕ್ಕೆ ಸೇಫ್ಟಿ ಮಾಡಬೇಕು ಮತ್ತು ಸ್ವಲ್ಪ ಆಲ್ಟ್ರ್ ಮಾಡಬೇಕು ಅನ್ನೋದು ಇದೆ ನಮ್ಮದು. ಮೊನ್ನೆನೂ ಇವ್ರಿಗೆ ಹೇಳಿದ್ದೀವಿ, ನೋಡೋಣ. ಯಾಕಂದ್ರೆ ಇವತ್ತಿನ ಹುಡುಗರಿಗೆ ಗೊತ್ತಲ್ಲಪ್ಪ ಇವತ್ತು ಏನಂತ, ಹುಡುಗಾಟಿಕೆ ಮಾಡ್ಕೊಂಡು ಹೋಗ್ಬಿಟ್ರೆ ಆಗೋ ಕೆಲಸ ಅಲ್ಲ. ನಾವು ನೋಡ್ಬೇಕು ಸೇಫ್ಟಿ ಇದರಲ್ಲಿ ಉದ್ದೇಶ ನೋಡ್ಕೊಂಡು ಮಾಡ್ತೀವಿ.
ಸರ್, ಪ್ರಮುಖವಾದ ವಿಚಾರ.
ಪ್ರಾಧಿಕಾರದಲ್ಲಿ ಈಗಾಗಲೇ 185 ಕೋಟಿಯನ್ನ ಈಗಾಗಲೇ ಸ್ಯಾಂಕ್ಷನ್ ಆಗಿದೆ. ಇದರಲ್ಲಿ ಈ 185 ಕೋಟಿಯಲ್ಲಿ ಈ ಜೋಗದ ಎಲ್ಲ ಅಭಿವೃದ್ಧಿ ಮಾಡುವ ದೃಷ್ಟಿಯಲ್ಲಿ ಇವತ್ತು ನಾವು DC ಅವರು ಕೂಡ ಚರ್ಚೆ ಮಾಡಿ ಮಾಡ್ತಾ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲಿ ಹೆಚ್ಚಾಗಿ ಜನರಿಗೆ ಆಕರ್ಷಣೆ ಇರಬೇಕು. ಅಂದರೆ ಜನರು ನಿರಂತರವಾಗಿ ಈ ಫಾಲ್ಸಿಗೆ ಬರಬೇಕು. falls ನೋಡಕ್ ಬಂದವರು ಜೋಗದಲ್ಲಿ ಬಂದು ಇಲ್ಲಿ ಎಲ್ಲ ಇಲ್ಲಿಯ ಸೌಂದರ್ಯವನ್ನು ತಿಳಿಯುವ ರೀತಿಯಲ್ಲಿ ಆಗ್ಬೇಕು ಅನ್ನೋದು ನಮ್ಮ ಉದ್ದೇಶ. ಅದಕ್ಕಾಗಿ ಈಗಾಗಲೇ ನಾವು ಹೋಟೆಲ್ಸು, ರೂಮ್ಸು ಮತ್ತು ಬಂದವರಿಗೆಲ್ಲ ಏನು ಇದಿದೆಯಲ್ಲ, ಏನದು ಪಾರ್ಕ್ ಇರುತ್ತೆ, ಆಮೇಲೆ ವಾಟರ್ದು ಇದು ಮ್ಯೂಸಿಕ್ ವಾಟರ್ ಇರುತ್ತೆ, ಆಮೇಲೆ ಪಬ್ಲಿಕ್ಕಿಗೆ ಏನೇನು ಬೇಕೋ ಎಲ್ಲ ಅವರಿಗೆ ಸಿಗುವಂಥ ರೀತಿಯಲ್ಲಿ ಮಾಡಬೇಕನ್ನೋ ಉದ್ದೇಶ ಇಟ್ಕೊಂಡಿದ್ದೀವಿ. ಜೊತೆಗೆ ರೈನ್ ಡ್ಯಾನ್ಸ್ ಒಂದು ಮಾಡಬೇಕನ್ನೋದಿದೆ, ಅದ್ರ ಜೊತೆಗೆ ಗ್ಲಾಸ್ ಹೌಸ್ ಒಂದು ಮಾಡ್ಬೇಕನ್ನೋದಿದೆ. ಇವೆಲ್ಲವನ್ನು ಈಗ ಮೀಟಿಂಗಲ್ಲಿ ಚರ್ಚೆ ಮಾಡ್ತೀವಿ. ಇದ್ರ ಜೊತೆಗೆ ಆ ಕಡೆ ನಮ್ದೊಂದು 20 ಎಕರೆ ಇದೆ, ಎಲ್ಲಿ ಅದು ಶಿರೂರು ಕೆರೆ ಮೇಲ್ಗಡೆ, ಅಲ್ಲೂ ಸಹ ಏನೋ ಒಂದು ಐಡಿಯಾ ಮಾಡ್ತಾ ಇದ್ದೀವಿ. ಏನು ಮಾಡ್ಬೇಕನ್ನೋ ನಾವು DC ಅವ್ರಿಗೆ ಚರ್ಚೆ ಮಾಡಿ ಅದು ಮುಂದುವರೆದ ಭಾಗ ಮಾಡ್ಬೇಕಂತ ಇದ್ದೀವಿ. ಒಟ್ಟಿನಲ್ಲಿ ಜನ ಇಲ್ಲಿ ಬಂದರೆ ರಾತ್ರಿ 10 ಗಂಟೆವರೆಗೆ ಎಂಜಾಯ್ ಮಾಡೋ ರೀತಿಯಲ್ಲಿ ತುಂಬ ಅದ್ಭುತವಾಗಿ ಮಾಡಬೇಕು, ವಂಡರ್ಲಾ ಥರ ಇರುತ್ತಲ್ಲ ಆ ಥರ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ ಇದೆ. ಅದಕ್ಕಾಗಿ DC ಅವ್ರು ಬಂದಿದ್ದಾರೆ, ಮಾತಾಡಿದ್ದಾರೆ DC ಸಾಹೇಬರು. ಈಗಾಗಲೇ ಇದಕ್ಕೆ ಈಗ 95 ಕೋಟಿ ಈಗ ರಿಲೀಸ್ ಆಗಿದೆ. ಈಗ 95 ಕೋಟಿ ಆಗಿದೆ, ಈಗ ಕೆಲಸ ಮಾಡ್ತಾ ಇದ್ದಾರೆ. ಈಗ ಇನ್ನು ಉಳಿದ 99.54 ಕೋಟಿ ಬ್ಯಾಲೆನ್ಸ್ ಇದೆ. ಅದಕ್ಕೆ ಏನು ಮಾಡಬೇಕು ಅನ್ನೋಕ್ಕೆ ಈಗ ಮೀಟಿಂಗಲ್ಲಿ ಚರ್ಚೆ ಮಾಡ್ತೀವಿ. ಅಂದರೆ ಇಲ್ಲಿ ಏನಂದರೆ ಈಗ ನೋಡಿ, ಈಗ ರೈನ್ ಡ್ಯಾನ್ಸಿಂಗ್ ಒಂದು ಮತ್ತು ಗ್ಲಾಸ್ ಹೌಸ್ ಜೊತೆಗೆ ಜೋಗ ಜಲಪಾತ ಹೊಂದಿಕೊಂಡಂತೆ ಅಲ್ಲಿ ಒಂದು ಕಾಂಕ್ರೀಟ್ ರಸ್ತೆ ಮಾಡ್ಬೇಕಂತ ಇದ್ದೀವಿ. ಎಲ್ಲಿಂದ ಎಂಟ್ರೆನ್ಸಿಂದ ಬರಬೇಕಾದ್ರೆ ಡಬಲ್ ರೋಡ್ ಆಗಬೇಕಂತ, ಇದು ಬರ್ಬೇಕಾದ್ರೆ ಒಂದು ಸ್ವಲ್ಪ ಲುಕ್ ಬರ್ಬೇಕಂತ ಹೇಳಿ ಡಬಲ್ ರೋಡ್ ಮಾಡ್ಬೇಕು ಅನ್ನೋದು ಒಂದಿದೆ. ಆಮೇಲೆ 3 ಸ್ಟಾರ್ ಹೋಟ್ಲ್ ಬರಬೇಕು ಇಲ್ಲಿ, ಅದಕ್ಕೂ ಸಹ ವ್ಯವಸ್ಥೆ ಮಾಡ್ಬೇಕು ಅನ್ನೋದಿದೆ, ಅದನ್ನು ಆಗಬೇಕಾಗಿದೆ. ಆಮೇಲೆ ಜಿಪ್ ಲೈನು ಇದೆ. ಜಿಪ್ ಲೈನ್ ಈಗ ಅದು ಇದಾಗಿದೆ, ಅದು ಸರಿ ಇಲ್ಲ, ಸ್ವಲ್ಪ ಬೇರೆ ಮಾಡಬೇಕು ಅಥವಾ ಅದನ್ನೇ ಅವ್ರು ಮಾಡಿಕೊಡ್ತಾರೋ ಗೊತ್ತಿಲ್ಲ. ಒಂದು ಜಿಪ್ ಲೈನ್ ಸರಿ ಆಗಬೇಕಾಗಿದೆ. ಹಾಗೆ ಮತ್ತೆ ಕೆಲವೊಂದು ಕಾಮಗಾರಿಗಳನ್ನು ಈ ಭಾಗದ ಜನರಿಗೆ ಬರುವಂಥ ಇದಕ್ಕೆ ಯಾವುದೇ ತೊಂದರೆ ಆಗೋ ರೀತಿಯಲ್ಲಿ ಉತ್ತಮ ರೀತಿಯಲ್ಲಿ ಇಡಬೇಕು ಅನ್ನೋದು ನಮ್ಮ ಉದ್ದೇಶ ಇಟ್ಕೊಂಡಿದ್ದೀವಿ. ಹಾಗೆ ಇಲ್ಲಿಂದ ಮತ್ತೆ ತಲಕಳೆ ಡ್ಯಾಮಿಂದ ಎಲ್ಲೋ ಹೋಗುವಂಥ ಕೆಲವೊಂದು ಬೋಟಿಂಗ್ ವ್ಯವಸ್ಥೆ ಎಲ್ಲ ಇದೆಯಲ್ಲ, ಅದನ್ನು ನಾವು ಈಗ ಮೀಟಿಂಗಲ್ಲಿ ಚರ್ಚೆ ಮಾಡ್ತೀವಿ. ಒಟ್ಟಿನಲ್ಲಿ ಈ ಜೋಗ ಜಲಪಾತ ಮುಂದಿನ ದಿನದಲ್ಲಿ ಜನರು ನಿರಂತರವಾಗಿ ನೋಡಕ್ ಬರ್ಬೇಕು. ಎಲ್ಲೇ ಬೇರೆ ಬೇರೆ ಕಡೆ ಹೋಗೋರು ಎಲ್ಲ ಇಲ್ಲಿ
ಎಂಟೈರ್
ಆಮೇಲೆ ಇಲ್ಲಿ ಸರ್, ಇಲ್ಲೆಲ್ಲ ಈಗ ಅವರು ಪೀಸ್ಫುಲ್ ಆಗಿ ಕುತ್ಕೊಳ್ಳೋಕೆಲ್ಲ ವ್ಯವಸ್ಥೆ ಮಾಡ್ತಾರೆ.
ಹಾಂ,
ಮೋಸ್ಟ್ಲಿ ಇಲ್ಲಿ ಅಲ್ಲಿ ಎರಡು ಮ್ಯಾಚ್ ಆಗಲ್ಲ, ಸೆಪರೇಟ್ ಆಗಿ ಮಾಡ್ಕೊಂಡು ಬೆಟರ್ ಅಂತ.
ಸೆಂಟ್ರಲ್ ಲ್ಯಾಂಡ್ಸ್ಕೇಪಿಂಗ್ ಎಲ್ಲ ಆಮೇಲೆ ಅದಕ್ಕೂ ಸ್ವಲ್ಪ ಜಾಗ ಜಾಸ್ತಿನೇ ಬೇಕಾಗುತ್ತೆ ಸರ್. ಅದೇ ಇನ್ನೊಂದು ಬೇರೆ ಕಡೆ ಒಂದು ಜಾಗ ಇದೆ.
ಒಂದು ಜಾಗದಲ್ಲಿ ಯಾವ್ದು ನೋಡ್ಕೊಂಡು
ಅಲ್ಲಿ ಯಾತ್ರೆ ನಿವಾಸ ಪಕ್ಕನೂ ಮಾಡ್ಬೋದಲ್ಲ, ಅಲ್ಲಿ ಜಾಗ ಇದೆ,
ಯಾತ್ರಿ ನಿವಾಸ ಬಿಲ್ಡಿಂಗ್ ಒಂದು ಅದು
ಅದು ತೆಗಿತೀವಿ, ಅದು ಹೋಗಿ ಸಾಕಲ್ಲ, ಅದು ಪಕ್ಕದ ಯಾತ್ರೆ ನಿವಾಸ ಅದು ಸಾಕಲ್ಲ,
3.25 ಎಕರೆ ಇದೆ ಅಣ್ಣ ಗೌರ್ಮೆಂಟ್ ಸ್ಟೇಷನ್. ಅದು
ಇನ್ನು ಎಲ್ಲರೂ ಬಾತ್ ಕಟ್ತಾ ಅವ್ರು.
ಅಲ್ಲಿ ಮಾಡ್ಬೋದಲ್ಲ. ಗ್ಲಾಸ್ ಹೌಸ್ ಮಾಡಿದ್ರೆ ಅದು ಪಕ್ಕದಲ್ಲೇ ಮಾಡ್ಬೋದು.
ಮಾಡ್ಬೋದು.
ಅದೇನೆ ಅದು ಮಾಡಿದ್ರೆ ಅದ್ರ ಜೊತೆ ಪಕ್ಕದಲ್ಲಿ ಅಲ್ಲಿ ಅದನ್ನು ಅಲ್ಲಿ ನೋಡಕ್ ಬಂದವರು ಅಲ್ಲೇ ಎಂಜಾಯ್ ಮಾಡೋಕ್ಕೂ ಅದು ಅನುಕೂಲ ಆಗುತ್ತೆ. ಆಮೇಲೆ ಇಲ್ಲಿ ನೋಡ್ಲಿಕ್ಕೆ ಬರ್ಬೋದು, ಅಂದ್ ಮಾಡ್ಬೋದು ಅಲ್ವಾ? ಹಾಗಾದ್ರೆ ಇದಕ್ಕೆ ಗಾರ್ಡನ್ನೇ ಮಾಡ್ತಾರೆ ಇಲ್ಲಿ. ಹಾಂ, ತುಂಬ ಚೆನ್ನಾಗಿ ಬರ್ಬೇಕು ಗಾರ್ಡನ್ ಎಲ್ಲ.
ಇಲ್ಲಿ ಬೆಟರ್ ಸರ್, ಗಾರ್ಡನ್ ತರ
ಸರ್, ಜನ ಈಗ ಒಂದು 40-50 ಸಾವಿರ ಜನ ಪರ್ ಡೇ ಬರ್ತಾರೆ. 5 ನಿಮಿಷ ಕೆಲವರು ನೋಡಿರ್ತಾರೆ, falls ಅರ್ಧ ಗಂಟೆ ನೋಡಿರ್ತಾರೆ, ಫ್ಯಾಮಿಲಿ ಮಕ್ಳು ಇರ್ತಾರೆ, ಎಲ್ಲರೂ ಅಲ್ಲಿ ಇರಲ್ಲ. ಅವ್ರಿಗೆ ಇಲ್ಲಿ ಕೂರಕ್ಕೆ ಜಾಗ ಕೊಟ್ರೆ ಸರ್, ಆಮೇಲೆ ವೆಹಿಕಲ್ಸ್ ಎಲ್ಲ ಅಲ್ಲಿ ಅಲ್ಲಿ ಹಿಡಿದು ಇಲ್ಲಿ ಕರ್ಕೊಂಡ್ಬರ್ತಾರೆ.
ಆಟ ಆಡಕ್ಕೆ ಮಕ್ಕಳಿಗೆ
ಇಷ್ಟೆಲ್ಲ ವಾಕ್ ಮಾಡಿದ್ರೆ ನಾವೇನ್ ಓಡಾಡಿ ಸರ್, ಇದಕ್ಕಿಂತ ಜಾಸ್ತಿ ಓಡಾಡ್ತಾರೆ ಜನ. ರೆಸ್ಟಿಂಗ್ ಏರಿಯಾ ಬೇಕು ಇಲ್ಲಿ, ಪೀಸ್ ಅಟ್ಮಾಸ್ಫಿಯರ್ ಇದೆ.
ಓಕೆ.
ಸ್ವಲ್ಪ ಶೇಡ್ ಎಲ್ಲ ಕ್ರಿಯೇಟ್ ಮಾಡಿದ್ರೆ, ಇಲ್ಲಿ ಸ್ವಲ್ಪ ಪ್ಲಾಂಟಿಂಗ್ ಎಲ್ಲ ಮಾಡಿ ಶೇಡ್
ಅದ
ಡೆವಲಪ್ ಮಾಡಿದ್ವಿ. ಇಲ್ಲಿ ನಮಗೆ ಜನ ಜಾಸ್ತಿ ಆದ್ರೆ ವ್ಯೂ ಪಾಯಿಂಟ್ ಮಾಡ್ಬೇಕನ್ನಂಗಿದ್ರೆ ವ್ಯಾಲಿಲಿ ನಮಗೆ ಪ್ರೀಶಿಯಸ್ ವ್ಯಾಲಿ. ಇಲ್ಲಿ ನಾವು ಸ್ಟ್ರಕ್ಚರ್ ಮಾಡ್ಬಿಟ್ರೆ.
ಅಲ್ಲೇ ಮಾಡೋಣ ಸರ್. ಅವರಿಗೆ ಹೇಳ್ಬೇಕು ನೀವು, ಈ ರಸ್ತೆ ಮಾಡ್ತಾರಲ್ಲ, ಏನು ರಾಷ್ಟ್ರೀಯ ಹೈವೇಗಳು, ಅದಕ್ಕೂ ಬಹಳ ಕಾಡು ಫಾರೆಸ್ಟ್ ಎಲ್ಲ ಲಾಸ್ ಆಗುತ್ತೆ. ಹಂಗಂತ ಹೈವೇ ಮಾಡದೆ ಇರೋಕ್ಕಾಗತ್ತಾ? ನಾವೆಲ್ಲ ಎಷ್ಟು ಕಾಡು ಕಡಿದಿದ್ದೀವಿ, ಏನು ಮಾಡಿದ್ವಿ, ಎಲ್ಲ ಹಾಗೆ ಇಟ್ಟಿದ್ದೀವಲ್ಲ ನೋಡಿ, ನಾವು ಯಾವುದೂ ತೆಗ್ದಿಲ್ಲ, ಹಾಗೇ ಇದೆ ಅಲ್ವಾ? ಒಂದು ಅಭಿವೃದ್ಧಿ ಮಾಡ್ಬೇಕಾದ್ರೆ ಒಂದಿಷ್ಟು ಕೆಲಸ ಮಾಡ್ಬೇಕಾದ್ರೆ ಕಾಡು ಹೋಗೇ ಹೋಗುತ್ತಲ್ವಾ, ಏನು ಮಾಡೋಕ್ಕಾಗಲ್ಲ. ಹಂಗಂತ ರಾಷ್ಟ್ರೀಯ ಹೈವೇ ಮಾಡ್ಬೇಕಾದ್ರೆ ಎಷ್ಟು ಕಾಡು ಹೋಗುತ್ತೆ ನೋಡಿದ್ದೀರಾ? ಎಕರೆಗಟ್ಟಲೆ ಹೋಗುತ್ತೆ. ಒಂದು ಸೈಡು ಎಷ್ಟು ಅಡಿ ಇರುತ್ತೆ ಅದು ರೋಡ್, ಡಬಲ್ ಮೂರು ಇದು ಮಾಡ್ಬೇಕಾದ್ರೆ ಡಬಲ್ ರೋಡ್ ಮಾಡ್ತಾರಲ್ಲ ಅವಾಗ ಹಾಗಂತ ಹೇಳಿ ಅವ್ರು ಯಾರೋ ಹೇಳಿದ್ರಂತ ನಮ್ಮ ಕೆಲಸ ನಿಲ್ಸಕ್ಕಾಗೋದಲ್ಲ. ನಮ್ಮ ಜನರ ಅಭಿವೃದ್ಧಿ ಪರವಾಗಿ ಇವತ್ತು ಜನರಿಗೆ ಮೂಲ ಸೌಕರ್ಯ ಕೊಡೋ ಇದರಲ್ಲಿ ಯಾವುದೇ ತಪ್ಪು ಮಾಡಕ್ ಬರಲ್ಲ, ನಾವು ಮಾಡೇ ಮಾಡ್ಬೇಕಾಗುತ್ತೆ.
ಸರ್, ಜೋಗ ಕಾರ್ಗಲ್ ಪಟ್ಟಣ ಇದೆ ಅಂತ ಸುದ್ದಿ ಇದೆ.
ಎಲ್ಲ ಮೊನ್ನೆ ನೋಡಿದೀವಿ, ಜಾಗ ನೋಡಿದೀವಿ, ಓಕೆ ಆಗಿದೆ. ಇನ್ನು 80 ಲಕ್ಷ ಬಿಡುಗಡೆ ಆಗಿದೆ. ಈಗ ಅಲ್ಲಿ ಸ್ವಲ್ಪ ಜಾಗದಲ್ಲಿ ಸ್ವಲ್ಪ ಡಿಸ್ಪ್ಯೂಟ್ ಇತ್ತು. ಈಗ ಅವ್ರಿಗೆ ಹೇಳಿದೀವಿ, ನಮ್ಗೊಂದು ಸ್ವಲ್ಪ ಕೊಡಿ, ಉಳ್ಕೆದೆಲ್ಲ ನೀವೇ ಇಟ್ಕೊಳ್ಳಿ ಅಂತ ಹೇಳಿದ್ವಿ. ನಮಗೆ ಜಾಸ್ತಿ ಬೇಡ, 5 ಬಸ್ ನಿಲ್ಸೋ ಜಾಗ ಕೊಟ್ರೆ ಸಾಕು. ಅದು ರೆಡಿ ಮಾಡಿದ್ದೀವಿ, ಈ ಕೆಲಸ ಶುರು ಮಾಡಕ್ ಮಾಡ್ತೀವಿ.
ಜೋಗಕ್ಕೆ ಹತ್ತಿರವಿರುವಂತಹ ಪ್ರವಾಸಿ ತಾಣ ವಡನ್ಬೈಲ್, ಅಲ್ಲಿಗೆ ಹೋಗುವ ರಸ್ತೆ ಕಳಪೆ ಆಗಿದೆ, ಜನರಿಗೆ ಓಡಾಡ್ಲಿಕ್ಕೆ ಆಗ್ತಿಲ್ಲ. ಅದ್ರ ಬಗ್ಗೆ ಏನ್?
ಈಗ ಟೆಂಡರ್ ಆಗಿದೆ, ಸದ್ಯದಲ್ಲಿ ಗುದ್ಲಿ ಪೂಜೆ ಮಾಡ್ತೀವಿ, ನೀವು ಬರ್ರಿ, ಅವಾಗ ಗೊತ್ತಾಗತ್ತೆ ನಿಮ್ಗೆ. 9 ಲಕ್ಷ ರೂಪಾಯಿ ಬಿಡುಗಡೆ ಮಾಡಿದ್ದೀವಿ. ಅದೀಗ ತುಂಬಾ ಅದ್ಭುತವಾಗಿ ಮಾಡ್ತಾರೆ. ಹಳೆ ಬಿಲ್ಡಿಂಗ್ ಎಲ್ಲ ತೆಗೆದು ಹಾಕಿದ್ದೀವಿ. ಈಗ ಅದನ್ನ ಮಾಡಲಾಗಿ ಮಾಡಿ ಒಳ್ಳೆ ಜನರಿಗೆ ಬರ್ಲಿಕ್ಕೆ ವ್ಯವಸ್ಥೆ ಮಾಡ್ತಾ ಇದೀವಿ. ದೊಡ್ಡ ದೊಡ್ಡದು ಮಾಡಲ್ಲ, ತುಂಬಾ ಒಂದ್ ಬಸ್ ಜನ ಇರುವಷ್ಟು ರೀತಿಯಲ್ಲಿ ಮತ್ತೆ ಕೆಲವು ರೂಮ್ಗಳನ್ನು ಮಾಡ್ತಾ ಇದ್ದೀವಿ.
ಆಮೇಲೆ ಈಗ ಶೈಕ್ಷಣಿಕ
ಮೇಡಮ್.
ಇಶ್ಯೂಸು ಮಾಡಿದ್ದಾರೆ.
ಆಧಾರ್.